ಹೀಗೆ ಮರ ಏರಿ ಮಳೆ ಬೆಳೆ ಬಗ್ಗೆ ಭವಿಷ್ಯದ ಹೇಳಿಕೆ ನುಡಿಯುವುದು. ಮಳೆಯಪ್ಪಜ್ಜ ಮರ ಏರಿ ಹುಯ್ತ್ ಎಂದು ಹೇಳಿದರೆ ಸಾಕು, ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಜನಸ್ತೋಮ ಹಾಗೂ ಡೊಳ್ಳುನಾದ ಎಲ್ಲವೂ ಸ್ತಬ್ಧ. ಆಗ ಮುಂಗಾರಿ ಹಿಂಗಾರಿ ತಕ್ಕಷ್ಟ ಮಸನ ಎಂದು ಹೇಳಿದ ನಂತರ ಮತ್ತೆ ಎಲ್ಲವೂ ಪ್ರಾರಂಭ. ಈ ರೀತಿಯಾಗಿ ನಡೆಯುವುದು ಹುಲ್ಲೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವದಲ್ಲಿ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗುಡೂರು ಗ್ರಾಮದಲ್ಲಿರುವಂಥ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂಥ ಹುಲ್ಲೇಶ್ವರ ದೇವಾಲಯದ ಜಾತ್ರೆ ಸಮಯದಲ್ಲಿ ಇಂಥ ಸಂಪ್ರದಾಯ ಪದ್ಧತಿ ಇದೆ. ಈ ದೇವಾಲಯದಲ್ಲಿ ರಥೋತ್ಸವ ನಡೆಯುವುದಿಲ್ಲ, ಬದಲಾಗಿ ಹೀಗೆ ಹೇಳಿಕೆ ನುಡಿಯುವ ಪದ್ಧತಿ ಇದೆ. ಹಾಗೆ ಹುಣ್ಣಿಮೆಯ ದಿನದಂದು ಸಂಜೆ ಸಮಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಲಾಗುತ್ತದೆ. ನಂತರ ಅರ್ಚಕರು ಮಳೆಯಪ್ಪನ ಅಜ್ಜನ ಕಂಬಳಿ ವೇಷವನ್ನು ಧರಿಸಿ ರೌದ್ರಾವತಾರ ತಾಳುತ್ತಾರೆ. ಮೈಯಲ್ಲಿ ದೇವರು ಬಂದ ಬಳಿಕ ಗ್ರಾಮದ ಹೊರವಲಯದಲ್ಲಿರುವಂಥ ಬೃಹತ್ ಬನ್ನಿ ಮರದ ಹತ್ತಿರ ಹೋಗಿ ಡೊಳ್ಳಿ ಬಾರಿಸುತ್ತಾ ಬೆಳಕಿನ ಹಿಲಾಳು ಹಿಡಿದುಕೊಂಡು ವಾದ್ಯಗೋಷ್ಠಿಗಳೊಂದಿಗೆ ಪಲ್ಲಕ್ಕಿ ಹೊತ್ತುಕೊಂಡು ಸಾಗುತ್ತಾರೆ. ಈ ಪ್ರದೇಶದಲ್ಲಿ ಹಿಂದಿನ ಕಾಲದ ಮಲೆಯಪ್ಪಜ್ಜನವರ ಗದ್ದುಗೆ ಇದ್ದು ಅವುಗಳಿಗೆ ಪೂಜೆ ಪುನಸ್ಕಾರ ಸಲ್ಲಿಸುತ್ತಾರೆ. ನಂತರ ಡೊಳ್ಳು ಸೇರಿದಂತೆ ಇತರ ವಾದ್ಯಗಳಿಂದ ಮಳೆಯಪ್ಪಜ್ಜನ ಮೇಲೆ ದೇವರು ಬರುತ್ತಾರೆ. ನಂತರ ಎಲ್ಲರ ಸಮ್ಮುಖದಲ್ಲಿ ಮರವನ್ನು ಏರಿ ಮಳಪ್ಪಜ್ಜ ಹೀಗೆ ಭವಿಷ್ಯವನ್ನು ನುಡಿಯುತ್ತಾರೆ.
ಗುಡಿ ದೇವಸ್ಥಾನ ಇತ್ತು. ಅಲ್ಲಿ ಇಲ್ಲಿಂದ ಜಿಗಿದು ಅಲ್ಲಿ ಆ ದೇವಸ್ಥಾನದಲ್ಲಿ ನಿಂತಾಗ ಇದು ಒಂದು ಗುಡೂರಿನ ಹುಲ್ಲೇಶ್ವರ ದೇವಸ್ಥಾನವಾಗಿ ಪ್ರಸಿದ್ಧಿಯಾಗಿದೆ. ಒಂದು ವಿಶೇಷವಾಗಿ ಎಲ್ಲ ಜಾತ್ರೆಗಳು ವರ್ಷದಲ್ಲಿ ಒಂದು ಸಾರಿ ಮಾತ್ರ ಆಗುತ್ತೆ. ಬಟ್ ಇಲ್ಲಿ ಆಗಿ ಹುಣ್ಣಿಮೆಯಲ್ಲಿ ಹುಲ್ಲೇಶ್ವರನ ಜಾತ್ರೆ ಆಗುತ್ತೆ. ಆವಾಗ ಚಂದಾಲಿಂಗೇಶ್ವರ ಹೇಳಿದಂತ, ಹುಲ್ಲೇಶ್ವರ ನಿನ್ನ ಜಾತ್ರೆ ಆದ 3 ದಿವಸಕ್ಕೆ ನನ್ನ ಜಾತ್ರೆ ಆಗಲಿ ಅಂತೇಳಿ ಚಂದಾಲಿಂಗೇಶ್ವರದಾಗ ಅಲ್ಲಿ ಇಲ್ಲಿ ಆದ 3 ದಿವಸಕ್ಕೆ ಅಲ್ಲಿ ಜಾತ್ರೆ ಆಗುತ್ತೆ. ಮಹಾನವಮಿಗೊಮ್ಮೆ ಆಗುತ್ತೆ ಮತ್ತು ಆಗಿ ಹುಣ್ಣಿಮೆಯಲ್ಲಿ ಒಂದು ಜಾತ್ರೆ ಆಗುತ್ತೆ. ಇದು ಒಂದು ಗುಡೂರಿನ ವಿಶೇಷ. ಜಾತ್ರೆ ಒಂದು ವಿಶೇಷ ಅಂದ್ರೆ ಎಲ್ಲ ದೇವಸ್ಥಾನಗಳಲ್ಲಿ ತೇರು ಎಳಿತಾರೆ. ಬಟ್ ಇಲ್ಲಿ ಹುಲ್ಲೇಶ್ವರನ ವಿಶೇಷ ಅಂದ್ರೆ ಇಲ್ಲಿ ಒಂದು ಮಳ್ಳಯ್ಯಜ್ಜ ಒಂದು ಸರಪಳಿಯನ್ನು ಹರಿದು ಅದನ್ನು ಹಿಂಗಾರು ಮುಂಗಾರು ಏನು ಆಗುತ್ತೆ ಅಂತ ಒಂದು ನುಡಿಯನ್ನು ನುಡಿಯುವಂಥ ವಿಶೇಷ ಈ ಗುಡೂರಿನ ಹುಲ್ಲೇಶ್ವರ ದೇವಸ್ಥಾನದ ಒಂದು ಪ್ರತೀತಿ.
ಮಳೆಯಪ್ಪಜ್ಜ ಭವಿಷ್ಯ ನುಡಿಯುವಾಗ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಜನಸ್ತೋಮ 2 ನಿಮಿಷ ಸ್ತಬ್ಧ ಆಗುತ್ತದೆ. ಆಗ ಮಳೆ ಬೆಳೆ ಬಗ್ಗೆ ಭವಿಷ್ಯ ನುಡಿದ ನಂತರ ಮರದಿಂದ ಕೆಳಗೆ ಇಳಿಯುತ್ತಾರೆ. ಈ ಸಂದರ್ಭದಲ್ಲಿ ಸೇರಿದ ಜನಸ್ತೋಮ ಹಾಗೂ ಭಕ್ತರು ಏಳು ಕೋಟಿಗೋ ಏಳು ಕೋಟಿಗೋ ಎಂದು ಜಯ ಘೋಷಣೆ ಹಾಕುತ್ತಾರೆ. ನಂತರ ಗ್ರಾಮದ ಪ್ರಮುಖ ರಸ್ತೆ ಮೂಲಕ ಪಲ್ಲಕ್ಕಿ ಜೊತೆಗೆ ದೇವಾಲಯಕ್ಕೆ ಬರುತ್ತಾರೆ. ದೇವಾಲಯದ ಮುಂದೆ ಕಬ್ಬಿಣದ ಸರಪಳಿ ಹರಿಯುವುದು ವಿಶೇಷ ಇದೆ. ಒಂದೇ ಏಟಿಗೆ ಹರಿದರೆ ಹೆಚ್ಚಿನ ಮಳೆ ಬೆಳೆ ಆಗುತ್ತದೆ ಎಂಬ ನಂಬಿಕೆ ಸಹ ಇದೆ. ಈ ಬಾರಿಯೂ ಸಹ ಮಳೆಯಪ್ಪಜ್ಜ ಒಂದೇ ಏಟಿಗೆ ಸರಪಳಿ ಹರಿಯುವ ಮೂಲಕ ಉತ್ತಮ ಭವಿಷ್ಯ ಹೇಳಿದ್ದಾರೆ ಎಂದು ಭಕ್ತರ ನಂಬಿಕೆ. ಗುಡೂರು ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಜಾತ್ರೆಯಲ್ಲಿ ಭಾಗವಹಿಸುತ್ತಾರೆ. ಉತ್ತರ ಕರ್ನಾಟಕದ ಪ್ರದೇಶದಲ್ಲಿ ರಥೋತ್ಸವ ನಡೆಯದೆ ಮಳೆ ಬೆಳೆ ಬಗ್ಗೆ ಹೇಳಿಕೆ ನುಡಿಯುವ ಸಂಪ್ರದಾಯ ಜಾತ್ರೆ ಎಂದು ಹೆಸರುವಾಸಿಯಾಗಿದ್ದು ಗಮನ ಸೆಳೆಯುವಂತಾಗಿದೆ.